Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ ಕ್ಯಾಪ್ರಿಕಾನ್, ಮಕರ ರಾಶಿಯವರ 2026ರ ಫೆಬ್ರವರಿ ಹೇಗಿದೆ ನೋಡೋಣ. ತುಂಬ ಯೋಚನೆ ಮಾಡಿ ಕೆಲವು ನಿರ್ಧಾರಗಳನ್ನ ತಗೊಳ್ಳಿ. ಅರ್ಧಂಬರ್ಧಂ ಸತ್ಯ ಗೊತ್ತು ಮಾಡಿಕೊಂಡು ಏನು ನಿರ್ಧಾರ ತಗೊಳಕ್ ಹೋಗಬೇಡಿ ಅನ್ನುವಂಥದ್ದು ಇದೆ. ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅನ್ನುವಂಥದ್ದು. ಸೊ ಎಲ್ಲ ಒಂದು ದೂರ ಪ್ರಯಾಣದ ವಿಚಾರಕ್ಕೆ ಮತ್ತೆ ಮಕ್ಕಳ ವಿಚಾರಕ್ಕೆ ಒಂದಷ್ಟು ಬಂಧನಗಳು ಆಗಿದೆ, ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಟಾಕ್ಸಿಕ್ ಜನಗಳಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಏನೋ ಒಂದಷ್ಟು ನಿಮ್ಮ ಕಣ್ಣೀರು ಹಾಕ್ಸೋದಕ್ಕೆ ಯಾರೋ ಪ್ರಯತ್ನ ಪಡ್ತಿದ್ದಾರೆ, ಅದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಒಂದಷ್ಟು ವಿಚಾರಗಳಿಗೆ ನಿಮಗೆ ಕ್ಲಾರಿಟಿ ಸಿಗುವಂಥದ್ದು ಕೂಡ ಇದೆ. ಸೊ ಮಕ್ಕಳ ಭವಿಷ್ಯಕ್ಕೋಸ್ಕರ, ಮುಂದಿನ ಭವಿಷ್ಯಕ್ಕೋಸ್ಕರ ಏನೋ ಪ್ರಯತ್ನ ಪಡ್ತೀರಾ, ಏನೋ ಶುರು ಮಾಡ್ತೀರಾ ಮಕ್ಕಳಿಗೋಸ್ಕರ ಅಂತ ಇದೆ. ಅದರಲ್ಲಿ ನಿಮಗೆ ಯಶಸ್ಸಾಗತ್ತೆ ಅನ್ನುವಂಥದ್ದು ಇದೆ. ಹೊಸ ವೆಹಿಕಲ್ ಬರುವಂಥದ್ದು ಕೂಡ ಇದೆ. ಮಕ್ಕಳ ಆಟಿಕೆ ಸಾಮಾನುಗಳು ಕೂಡ ಇದೆ. ಯಾರಿಗೋ ಗೌರವ ಡಾಕ್ಟರೇಟ್ ಬರುವಂಥದ್ದು ಇದೆ. ಒಂದು ಸುರಕ್ಷತೆ ಒಳಗೆ ಇದ್ದೀರಾ, ಸಾಕಷ್ಟು ರಕ್ಷೆ ಇದೆ ಅನ್ನುವಂಥದ್ದು ಇದೆ. ಒಂದಷ್ಟು ಕಫಾನ ಕಮ್ಮಿ ಮಾಡ್ಕೊಳ್ಳಿ ಎನ್ನುವಂಥದ್ದು ಕೂಡ ಇದೆ. ನಿಮ್ಮ ವಸ್ತುನ ಯಾರೋ ತಗೊಂಡು ಹೋಗ್ತಾ ಇದ್ದಾರೆ, ಕದ್ಕೊಂಡು ಹೋಗ್ತಾ ಇದ್ದಾರೆ, ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಏನೋ ಒಂದಷ್ಟು ಹೆವಿ ಎನರ್ಜಿ ಇದೆ. ಯಾರೋ ತಪಸ್ಸಿಗೆ ಕೂರುವಷ್ಟು ಸೀರಿಯಸ್ ಆಗಿ ಏನೋ ಯೋಚನೆ ಮಾಡ್ಕೊಂಡು ಕೂತಿರೋ ಥರ ಇದೆ. ಲೈಕ್ ಅವ್ರು ತಪಸ್ಸಿಗೆ ಕೂತಿದಾರೋ ಏನೋ ಗೊತ್ತಿಲ್ಲ, ಆ ಥರ ಯಾರೋ ಕೂತಿದ್ದಾರೆ ಅನ್ನುವಂಥದ್ದು ಇದೆ. ನಾಗದೇವರಿಗೆ ಒಂದಷ್ಟು ನೆಗೆಟಿವಿಟಿ ಆಗಿದೆ, ಸೊ ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮದುವೆ ವಿಚಾರದಲ್ಲಿ ಏನೋ ಒಂದಷ್ಟು ಮೋಸಗಳು ನಡೀತಾ ಇದೆ, ನೋಡಿಕೊಂಡು ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಬಿಸ್ನೆಸ್ ವಿಚಾರದಲ್ಲೂ ಕೂಡ ಹೆಚ್ಚಿನ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಏನೋ ಅನುಕಂಪ ಅನ್ನುವಂಥದ್ದು ಇದೆ. ದೇವಸ್ಥಾನಕ್ಕೆ ತ್ರಿಶೂಲ ಕೊಡಬೇಕಿತ್ತು, ಕೊಟ್ಟಿಲ್ಲ, ಕೊಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಟ್ರೈನ್ ಟ್ರಾವೆಲ್ ಮಾಡಬೇಕಾದ್ರೆ ತೊಂದರೆಗಳಾಗತ್ತೆ, ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ರೋಸ್ ಬಿಸ್ನೆಸ್ ಏನೋ ಮಾಡ್ತೀರಾ, ಇದರಿಂದ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಪಂಜುರ್ಲಿ ದೈವ ಆಶೀರ್ವಾದ ಇದೆ, ನೆಗೆಟಿವಿಟಿನ ಅದು ತೆಗ್ದುಹಾಕತ್ತೆ ಅನ್ನುವಂಥದ್ದು ಇದೆ. ವಿವಾಹ ಆಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ.
ಎಲ್ಲೋ ಒಂದಷ್ಟು ನಿಮ್ಮ ಮೂರ್ಖತನ ನಿಮ್ಮ ಏಳಿಗೆನ ಅಥವಾ ನಿಮ್ಮ ಜೀವನನ ಡಿಸ್ಟರ್ಬ್ ಮಾಡ್ತಿದೆ ಅನ್ನುವಂಥದ್ದು ಇದೆ. ಸೊ ಡ್ಯೂಯಲ್ ಪರ್ಸ್ನಾಲಿಟಿ ಆಗಿರಬೇಡಿ. ಜೊತೆಗೆ ನಿಮ್ಮ ಜೀವನದಲ್ಲಿ ಯಾರು ತೊಂದರೆ ಮಾಡ್ತಿದ್ರು, ಯಾರು ತೊಂದರೆ ಕೊಡ್ತಿದ್ರು ಅವರೆಲ್ಲರೂ ಕೂಡ ದೂರ ಆಗ್ತಾರೆ ಅನ್ನುವಂಥದ್ದು ಇದೆ. ಒಂದಷ್ಟು ದುಡ್ಡು ಕೈ ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಸೊ ಒಂದಷ್ಟು ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆಗಳು ಏನಿತ್ತು ಅದೆಲ್ಲವೂ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಹಾವಿನ ಪೊರೆ ಕಾಣಿಸುತ್ತೆ, ಅದಕ್ಕೆ ಸಂಸ್ಕಾರ ಮಾಡಿ ಅನ್ನುವಂಥದ್ದು ಇದೆ. ಹಾವಿನಿಂದನೇ ಏಳಿಗೆ, ಹಾವಿನಿಂದನೇ ನಾಶ, ಈ ಥರದ ಏನೋ ಶಬ್ದ ಕೇಳಿಸ್ತಾ ಇದೆ ನನಗೆ. ಬಟ್ ಸಾಕಷ್ಟು ಒಳ್ಳೇದಾಗತ್ತೆ ನಿಮಗೆ, ಸಾಕಷ್ಟು ಇದರಲ್ಲಿ ಒಳಿತಿದೆ ಅನ್ನುವಂಥದ್ದು ಇದೆ. ಮುಂದೆ ಹೋಗ್ತಾ ಹೋಗ್ತಾ ಸಾಕಷ್ಟು ಅವಕಾಶಗಳು ಸಿಗುತ್ತೆ ಅನ್ನುವಂಥದ್ದು ಇದೆ. ಏನೋ ಸಾಕಷ್ಟು ಸುದ್ದಿಗಳು ನಿಮಗೆ ಕೇಳಿಸುತ್ತೆ ಅನ್ನುವಂಥದ್ದು ಇದೆ. ಇವ್ರ ಸುದ್ದಿ, ಅವ್ರ ಸುದ್ದಿ, ಈ ಥರ ಕೆಲವು ಮಾಹಿತಿಗಳು ಅಥವಾ ಗಾಸಿಪ್ಗಳು ನಿಮಗೆ ಕೇಳಿಸಿದ್ರು ಕೂಡ ನೀವೇನು ನಿರ್ಧಾರ ತಗೊಳ್ದಿರ ಇರ್ತೀರಲ್ಲ, ಅದೇ the best part ನಿಮ್ಮ ಲೈಫಲ್ಲಿ ನೀವು ಮಾಡುವಂಥದ್ದು. ಪಾಪು ಬರುವಂಥದ್ದು ಇದೆ, ಪ್ರೆಗ್ನೆನ್ಸಿ ಬರುವಂಥದ್ದು ಕೂಡ ಇದೆ. ಸಮಥಿಂಗ್ ದೊಡ್ಡ ಸರ್ಪ ಕಾಣಿಸ್ತಾ ಇದೆ, ಲೈಕ್ 10 ಎಡೆ, 10 ಎಡೆ ಸರ್ಪ ಇರಲ್ಲ ಅಂತ ಅನ್ಸುತ್ತೆ, ಬಟ್ ನನಗೆ ಇಲ್ಲಿ 10 ಎಡೆ ಸರ್ಪನೇ ಕಾಣಿಸ್ತಾ ಇರುವಂಥದ್ದು. ದೇವಿಗೆ ಒಂದು ಬಲಿ ಪೂಜೆ ಮಾಡಬೇಕು ಅಂದ್ಕೊಂಡು ಯಾರು ಮಾಡಿಲ್ಲ, ಸೊ ಅದೊಂದು ಯೋಚನೆ ಮಾಡ್ತಿದ್ದೀರಾ ಅಂತ ಇದೆ. ಅದರಿಂದ ಕೂಡ ಒಳಿತಾಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಹೋಮ ಹವನಗಳನ್ನ ಮಾಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ದುಡ್ಡಿನ ಮೇಲೆ, ಎಸ್ಪೆಷಲಿ ನಾಣ್ಯಗಳ ಮೇಲೆ ಪ್ರಯೋಗ ಆಗಿದೆ, ಅದನ್ನ ಸರಿಪಡಿಸಿ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಜನರು ನಿಮ್ಮ ಮುಖನ ವಿಕಾರ ಮಾಡೋದಕ್ಕೆ ಏನು ಪ್ರಯತ್ನ ಪಟ್ಟಿದ್ರು, ಇನ್ಮುಂದೆ ನೀವು ನೋಡ್ತೀರಾ ಅವ್ರ ಮುಖಗಳೆಲ್ಲ ವಿಕಾರ ಆಗೋಗಿರುತ್ತೆ ಆ ಥರದ್ದು. ಒಂದಷ್ಟು ಪ್ರೇತ ಬಾಧೆ ಕಾಣಿಸ್ತಾ ಇದೆ, ಎಲ್ರಿಗೂ ಅಲ್ಲ ಕೆಲವರಿಗೆ. ಸೊ ಅದು ಹೇಗಾದರೂ ಮಾಡಿ ಮೆಡಿಟೇಷನ್ ಮಾಡ್ತಿರೋ, ಕುಲದೇವರ ಹತ್ರ ಹೋಗ್ತಿರೋ ಅಥವಾ ದೇವಿ ಆಶೀರ್ವಾದ ಪಡಿತಿರೋ ತೆಗೆಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಮಥಿಂಗ್ ತಾಯಿ ಮಕ್ಕಳ ವಿಚಾರದಲ್ಲಿ ದುಡ್ಡಿಗೋಸ್ಕರ ಏನೋ ಜಗಳ ಆಗುವಂಥದ್ದು ಕೂಡ ಇದೆ. ಒಂದು ವಿಚಾರ ಇಲ್ಲಿ ಹೇಗಿದೆ ಅಂದರೆ, ತಾಯಿ ಮತ್ತು ಸಿಂಗಲ್ ಪೇರೆಂಟ್ ಇದ್ದಾರೆ, ಅವ್ರ ಪಾರ್ಟ್ನರ್, ಆ ತಾಯಿಯ ಮಗು ಏನಿದೆ ಅದನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ, ಮಿಸ್ಲೀಡ್ ಮಾಡ್ತಿದ್ದಾರೆ, ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು ಇದೆ.
ಒಂದಷ್ಟು ಓವರ್ ವೆಯ್ಟ್ ಕಡೆ ಗಮನನ ಕೊಡಿ, ವೆಯ್ಟ್ ಲಾಸ್ ಮಾಡ್ಕೊಳ್ಳಿ, ಇಷ್ಟೊಂದು ತೂಕ ಬೇಡ ನಿಮಗೆ ಅನ್ನುವಂಥದ್ದು ಇದೆ. ಸೊ ನೀರಿನಲ್ಲಿ ಒಂದಷ್ಟು ನೆಗೆಟಿವಿಟಿನ ಮಾಡಿ ಹಾಕಿದ್ದಾರೆ, ಅದನ್ನು ತೆಗೆಸ್ಕೊಳ್ಳಿ ಅನ್ನುವಂಥದ್ದು ಇದೆ. ವ್ಯಾಲೆಂಟೈನ್ ವೀಕ್ ಬಗ್ಗೆ ಹೇಳಿ, ಬರೀ ಇದನ್ನೇ ಹೇಳ್ತೀರಾ ಯಾವಾಗೂ ಅಂತಿದ್ದಾರೆ. ಸೊ ನಂಗೆ ಏನು ಬರುತ್ತೋ ಅದನ್ನು ನಾನು ಹೇಳ್ತೀನಿ. ಸೊ ವ್ಯಾಲೆಂಟೈನ್ ವೀಕ್ ಬಗ್ಗೆ ಹೇಳೋದೇನಿದೆ, ವ್ಯಾಲೆಂಟೈನ್ ವೀಕ್ ವ್ಯಾಲೆಂಟೈನ್ ವೀಕ್ ಆಗಿದೆ. ಸಿಂಗಲ್ಸ್ ಯಾರಿದ್ದೀರಾ, ಒಂದಷ್ಟು ಜನ ಪ್ರಪೋಸಲ್ಸ್ ಮಾಡುವಂಥದ್ದು ಅನ್ಯಧರ್ಮೀಯರಿಂದ ನಿಮ್ಮ ಮೇಲೆ ಪ್ರಯೋಗ ಆಗಿ ಪ್ರಾಯೋಗಿಕವಾಗಿ ನಿಮ್ಮನ್ನು ಪಡ್ಕೊಳ್ಳೋದಕ್ಕೆ ಅವರು ವ್ಯಾಲೆಂಟೈನ್ಸ್ ವೀಕಲ್ಲಿ ಪ್ರಯತ್ನನ ಪಡ್ತಾರೆ, ಆದರೆ ಅದು ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಇದೆ. ತಾಯಿಯ ಸ್ಟ್ಯಾಚ್ಯೂಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ವಿಶೇಷವಾದದ್ದು ಇದೆ. ಯಾರೋ ತಾಯಿಯ ಸಮಾಧಿ ಹತ್ರ ಕುತ್ಕೊಂಡು ಅಳ್ತಾ ಇರೋ ಥರ ಕಾಣಿಸ್ತಾ ಇದೆ, ಕೇಳಿಸ್ತಾ ಇದೆ. ಸಾಕಷ್ಟು ಯಶಸ್ಸು ಇದೆ, ಸಾಕಷ್ಟು ಎಚ್ಚರಿಕೆ ಇದೆ. ಒಂಚೂರು ವೈರಲ್ ಫೀವರ್ ಬರ್ಬೋದು, ನೋಡ್ಕೊಳ್ಳಿ. ಬಿಸ್ನೆಸ್ ಚೆನ್ನಾಗಾಗತ್ತೆ. ಒಂದಷ್ಟು ಆಭರಣಗಳ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. Like 1 gram gold jewellery business ಯಾರೋ ಶುರು ಮಾಡ್ತೀರಾ ಅಂತ ಇದೆ. ಹೊಸ ವೆಹಿಕಲ್ ತಗೊಳ್ಬೇಕು ಅಂತ ಅಂದ್ಕೊಂಡಿರೋರು ಗ್ರಹಣ ಕಳೆದ ಮೇಲೆ ತಗೊಳ್ಳಿ. ಸಿಂಗಲ್ ಪಾಪು ಆಗುವಂತಹ ಸಾಧ್ಯತೆ ಇದೆ. ಯಾರೋ ಟ್ವಿನ್ಸ್ ಬೇಬಿ ಆಗ್ತಾರ ಅಂತ ಕೇಳ್ತಿದ್ದಾರೆ. ದಪ್ಪ ಮುಖ ಇರುವಂಥ ವ್ಯಕ್ತಿ ಯಾರೋ ಸ್ವಲ್ಪ ನಿಮ್ಮ ವಿರುದ್ಧ ಒಂದಷ್ಟು ಷಡ್ಯಂತ್ರ ಮಾಡ್ತಿದ್ದಾರೆ, ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಪ್ರೀತಿ ವಿಚಾರದಲ್ಲಿ ಒಂದಷ್ಟು ಮೋಸ ಹೋಗ್ತೀರಾ, ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಚೆನ್ನಾಗಾಗತ್ತೆ, ಫೈನಾನ್ಷಿಯಲಿ ನೀವು ಅಂದ್ಕೊಂಡಿರೋದು ಆಗುತ್ತೆ, ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ. ಜಾಗ ಜಮೀನು ಮಾರಾಟ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಹೊಲದಲ್ಲಿ ಅಗಿಬೇಕಾದ್ರೆ ಏನೋ ಸಿಗುತ್ತೆ ನಿಮಗೆ, ಸರ್ಪಕ್ಕೆ ಸಂಬಂಧಪಟ್ಟಿದ್ದು ಅನ್ನುವಂಥದ್ದು ಇದೆ. ಯಾರೋ ಕೂರ್ಮ ಅವತಾರಿ ದೇವಸ್ಥಾನ ಮಾಡಬೇಕು ಅಂದ್ಕೊಂಡಿದ್ದಾರೆ. ನಿಮ್ಗೆ ಇಷ್ಟ ಇದ್ರೆ ಮಾಡಿ, ಇಲ್ಲಾಂದ್ರೆ ಪ್ರಶ್ನೆ ಹಾಕಿ ಕೇಳಿ. ಅಷ್ಟಮಂಗಳ ಪ್ರಶ್ನೆ ಏನಾದರೂ ಹಾಕಿಸಿ ಕೇಳಿ ನೋಡಿ. ಪ್ರಯಾಣದಿಂದ ಲಾಭ ಇದೆಯಾ ಅಂತ ಯಾರೋ ಕೇಳ್ತಿದ್ದಾರೆ. ಸೊ ದೊಡ್ಡ ಮಟ್ಟದಲ್ಲಿ ಲಾಭ ಇಲ್ಲ, ಸಣ್ಣ ಮಟ್ಟದಲ್ಲಿ ಲಾಭ ಇದೆ ಅನ್ನುವಂಥದ್ದು ಇದೆ. ಸೊ ಪ್ರಯತ್ನ ಪಟ್ಟರೆ ಅಲ್ಲೇನೋ ಗ್ರೂಪಲ್ಲಿ ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ ಏನೋ ಶುರು ಮಾಡಬೇಕು ಅಂದ್ಕೊಂಡ್ರೆ ಅದು ಮುಂದಿನ ದಿನಗಳಲ್ಲಿ ಮತ್ತೇನೋ ಪ್ರಾಬ್ಲಮ್ ಆಗತ್ತೆ ಅಂತ ತೋರಿಸ್ತಾ ಇದೆ, ಸ್ವಲ್ಪ ನೋಡ್ಕೊಳ್ಳಿ.
ಸೊ ದುಡ್ಡು ಬರುತ್ತೆ, ಪಾಸಿಟಿವ್ ಆಗಿ ಇರ್ತೀರಾ ಅನ್ನುವಂಥದ್ದು ಇದೆ. ಸರಿಯಾಗಿ ನಿದ್ದೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಸೆಕ್ಯೂರ್ ಆಗಿ ಇದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಯೂನಿವರ್ಸಲ್ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಇದೆ. ಯಾರೋ ಶಿವಲಿಂಗ ಅಥವಾ ಶಿವನ ದೇವಸ್ಥಾನನ ಒಡೆದಾಕೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಅದು ನಿಮಗ್ ಬಿಟ್ಟಂತ ವಿಚಾರ. ಸೊ ಒಂದು ಬಿಗ್ ಅಮೌಂಟ್ ಬರಬೇಕಿದೆ, ಅದನ್ನ ಯಾರೋ ತಡೀತಾ ಇದ್ದಾರೆ. ಬಿಗ್ ಅಮೌಂಟ್ ಬರ್ದಿರೋ ಹಾಗೆ ನೋಡ್ಕೊಳ್ಳಿ. ಒಂದಷ್ಟು ನೀವು ಮಾಡಿರುವಂಥ ಕೆಲಸಗಳಿಗೆ ಅಮೌಂಟ್ ಸಿಗ್ದಿರಾ ಅಥವಾ ಸರಿಯಾದ ರೀತಿಲಿ ನಿಮ್ಮ ಕೆರಿಯರ್ ರೆಕಗ್ನೈಸ್ ಆಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ಬೋದು. ಸೊ ತಲೆ ಕೆಡಿಸ್ಕೊಳ್ಬೇಡಿ, ಖಂಡಿತವಾಗ್ಲೂ ಎಲ್ಲವೂ ಕೂಡ ಸರಿ ಹೋಗುತ್ತೆ. ನೀವು ಇಲ್ಲಿ ನೋಡಿದ್ರೆ ರೋಲರ್ ಕೋಸ್ಟರ್ ಥರ ಸಾಕಷ್ಟು ವೇರಿಯೇಷನ್ ಅಲ್ಲಿ ಇದೆ ಈ ಮಂತ್ ಅಥವಾ ಅಪ್ಕಮಿಂಗ್ ಮಂತ್ ನಿಮಗೆ. It's a timeless reading. So ಯಾವಾಗ ಬೇಕಾದರೂ ನೋಡಿ. ಯಾರು ಜಾಬ್ಲೆಸ್ ಆಗಿದ್ದೀರಾ, ಖಂಡಿತವಾಗ್ಲೂ ಜಾಬ್ ಬರುತ್ತೆ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಜಾಬ್ ಬರುತ್ತೆ ಅನ್ನುವಂಥದ್ದು ಇದೆ, ಯೋಚನೆ ಮಾಡಬೇಡಿ. ಶಿವನಿಗೆ ರುದ್ರಾಭಿಷೇಕನ ಮಾಡಿಸಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ. ಧ್ಯಾನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಕುಂಡಲಿನಿ ಶಕ್ತಿ ಅವೇಕನಿಂಗ್ ಆಗುತ್ತೆ ಅನ್ನುವಂಥದ್ದು ಇದೆ. ತುಂಬಾನೇ ಹೈ ಎನರ್ಜಿ ಇದೆ. ಒಂದ್ ರೀತಿ ಡೆಸ್ಟಿನಿ ನಿಮ್ಗೆ ಈಗ ನಿಮ್ ಪಾಲಿಂದ ಏನ್ ಕೊಡ್ಬೇಕಿತ್ತೋ ಅದನ್ನ ಕೊಡೋ ನಿರ್ಧಾರ ಮಾಡಿದೆ ಅನ್ನುವಂಥದ್ದು ಇದೆ. ದೂರ ಪ್ರಯಾಣ ಮಾಡ್ತೀರಾ, ದೂರ ದೇಶಕ್ಕೆ ಪ್ರಯಾಣ ಮಾಡ್ತೀರಾ ಅನ್ನುವಂಥದ್ದು ಇದೆ. ಯಾರೋ ಶಿವನ ಮೇಲೆ ಆಣೆ ಮಾಡ್ತಾ ಇರುವಂಥದ್ದು ಕೂಡ ಇದೆ. ಶಿವನ ಆಶೀರ್ವಾದ ಈ ಮಂತ್ ಏನಿದೆ ಅಥವಾ ಅಪ್ಕಮಿಂಗ್ ಮಂತ್ ನಿಮ್ ಜೀವನದಲ್ಲಿ ಏನೇ ನಡೆದ್ರು ಶಿವ ನಿರ್ಧಾರ ತಗೊಳ್ತಾರೆ, ಶಿವಪ್ಪನ ಆಶೀರ್ವಾದದಿಂದ ನಡೆಯುತ್ತೆ ಅನ್ನುವಂಥದ್ದು ಇದೆ. ಹೆವಿ ಅಂದ್ರೆ ಹೆವಿ ಎನರ್ಜಿ ಇದೆ, ಬಟ್ ಪಾಸಿಟಿವ್ ಎನರ್ಜಿ ಇದೆ. ಹೆವಿ ಎನರ್ಜಿ ಇದೆ, at the same time positive energy ಇದೆ. ಪಾಸಿಟಿವ್ ಆಗಿ ಎಲ್ಲವೂ ಕೂಡ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಕಳ್ಳರು ನಿಮ್ಮ ಊರಿಗೆ ಲಗ್ಗೆ ಇಟ್ಟು ಸಮಸ್ಯೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸೊ ಆ ಕಳ್ಳರು ದೇವಸ್ಥಾನನ ಅಥವಾ ನಿಮ್ಮ ಜಾಗ ಜಮೀನಿನಲ್ಲಿ ತೊಂದರೆನ ಮಾಡ್ತಾರೆ, ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ಬೇಕು, ಓದೋದ್ರ ಕಡೆ ಗಮನನ ಕಳ್ಕೊಳ್ತಾರೆ ಅನ್ನುವಂಥದ್ದು ಇದೆ.
ಗರುಡ ದೇವರ ಆಶೀರ್ವಾದನ ಪಡ್ಕೊಳ್ಳಿ. ಹುಣ್ಣಿಮೆ ನಿಮಗೆ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಈ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತರುತ್ತೆ. At the same time next ಬರುವಂಥ ಚಂದ್ರಗ್ರಹಣ ಕೂಡ ಒಂದಷ್ಟು ಪಾಸಿಟಿವಿಟಿನ ತಗೊಂಬರುತ್ತೆ ಅನ್ನುವಂಥದ್ದು ಇದೆ. ನಿಮಗೆ ಗೈಡೆನ್ಸ್, ಡಿವೈನ್ ಗೈಡೆನ್ಸ್ ಬರುತ್ತೆ. ದೇವರು ನಿರ್ಧಾರ ಮಾಡಿ ದೇವರು ಡಿಸೈಡ್ ಮಾಡ್ತಾರೆ ನಿಮ್ಮನ್ನ ಹೇಗೆ ಕರ್ಕೊಂಡು ಹೋಗ್ಬೇಕು ಅಂತ. ಧನುಸ್ಸು ರಾಶಿಯವರು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸಮಥಿಂಗ್ ಏನೋ ಒಂದು ವೈರಲ್ ವಿಡಿಯೋ ನೋಡ್ಬೋದು, ವಿಶೇಷವಾಗಿ ಸರ್ಪ ಮತ್ತೆ ಗರುಡ ಒಟ್ಟಾಗಿರೋದನ್ನ ಅಥವಾ ಸರ್ಪಕ್ಕೆ ರೆಕ್ಕೆ ಇರೋದನ್ನ, ಆ ಥರದ ಎನರ್ಜಿ ಕೂಡ ಇದೆ. ಯಾರೋ ಕಲ್ಕಿ ಆರಾಧನೆ ಕೂಡ ಮಾಡ್ತಿದ್ದಾರೆ. ಯಾರೋ ಮಕ್ಕಳಿಗೆ ಕುದುರೆ ಸವಾರಿನ ಹೇಳ್ಕೊಡೋದು ಕಾಣಿಸ್ತಾ ಇದೆ. ಸಾಕಷ್ಟು ಬದಲಾವಣೆ ನಂಗೆ ಇಲ್ಲಿ ನೋಡ್ತಿದ್ರೆ ನಂಗೆ ಇದು ಮಕರ ರಾಶಿ ಅಂತ ಕಾಣಿಸ್ತಾ ಇಲ್ಲ, ಇಡೀ ಬ್ರಹ್ಮಾಂಡ ತಳ ತಳ ಪಾತಾಳ ಸಾರ ಏನದು ತಳ ತಳ ರಸಾತಳ ಅದೇನದು ಭೂಲೋಕ ಭುವರ್ಲೋಕ ಆ ಥರ ಎಲ್ಲ ಲೋಕ ಇರುತ್ತಲ್ಲ, ಆ ಥರ ಇಡೀ ಬ್ರಹ್ಮಾಂಡನೇ ಕಾಣಿಸ್ತಾ ಇದೆ ನಂಗೆ. ಆ ಥರ ಎಲ್ಲ ಲೋಕದವರ ಆಶೀರ್ವಾದ ಇದೆ ನಂಗೆ. ಎಲ್ಲಿ ನೀವು ಒಂದು ಲೋಕದಲ್ಲಿ ಪ್ರಯಾಣ ಮಾಡೋದಿಲ್ಲ, ಎಲ್ಲ ಲೋಕನೂ ನೋಡ್ಕೊಂಡ್ ಬಂದ್ಬಿಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಕನೆಕ್ಟ್ ಆಗಿದ್ದೀರಾ ಯೂನಿವರ್ಸ್ ಜೊತೆ. ಎಲ್ಲೋ ಒಂದ್ ಕಡೆ ಒಂಚೂರು ಆನ್ಸಿಸ್ಟರ್ಸ್ ಎನರ್ಜಿ ಅಥವಾ ಸತ್ ಹೋಗಿರೋರ ಎನರ್ಜಿ ಕೂಡ ಇದೆ. ಎಲ್ಲೋ ಮಿಸ್ ಆಗಿದ್ದೀರಾ ಅಥವಾ ಏನೋ ಅನ್ಜಸ್ಟಿಫೈಡ್ ಡೆತ್ ಆಗಿದೆ ಅಂದ್ರೆ ಅದು ಇನ್ಮೇಲೆ ಗೊತ್ತಾಗುವಂಥದ್ದು, ನಿಜವಾಗ್ಲೂ ಅದು ನಿಮ್ಗೆ ಯಾವ ಕಾರಣಕ್ಕಾಯ್ತು ಅಂತ ನಿಮ್ಗೆ ಅರ್ಥ ಆಗುವಂಥದ್ದು. ಸೊ ಬದಲಾಯಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅಟ್ the same time ನಿಮ್ಮನ್ನ ನೀವು ಹೇಗೆ ನೆಕ್ಸ್ಟು ಲೈಫಿಗೆ ಬೆಟರ್ ಪರ್ಸನ್ ಆಗಿ ಅಥವಾ ಒಂದು ಈ ಲೈಫಲ್ಲಿ ಮಿಸ್ ಆಗಿದ್ದನ್ನೆಲ್ಲ ಪಡ್ಕೊಳ್ಳೋದಕ್ಕೆ ಹೇಗೆ ಪ್ರಯತ್ನ ಪಡ್ಬೋದು, ಇದ್ರ ಕಡೆ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಮುಕ್ತಿ ಲೋಕಕ್ಕೆ ಹೋಗುವಂಥದ್ದು ಅಥವಾ ಒಂದು ಸ್ಟಾರ್ ಸೀಡ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಧ್ಯಾನ ಮಾಡಿ. Meditation is the key, meditation is the key ಅಂತ ಕೇಳಿಸ್ತಾ ಇದೆ. ಎಸ್ಪೆಷಲಿ ಶಿವನ ಧ್ಯಾನ ಮಾಡಿ, ಶಂಭೋ ಇರ್ಬೋದು, ಓಂ ನಮಃ ಶಿವಾಯ ಇರ್ಬೋದು. ಮೆಡಿಟೇಷನ್ ಮಾಡಿ ಒಳ್ಳೇದಾಗತ್ತೆ. Heavy energy, past life energy, ಒಂದಷ್ಟು ಪ್ರಯೋಗಗಳು, ಕೂಡ ಕಾಣಿಸ್ತಾ ಇದೆ. ಪಾರ್ವತಿ ಪರಮೇಶ್ವರರ ಆಶೀರ್ವಾದ ನಿಮಗೆ ಇದೆ ಅಂತ ಅನ್ನಿಸ್ತಾ ಇದೆ. ಅರ್ಧನಾರೀಶ್ವರರ ಆಶೀರ್ವಾದ, ಶಿವ ಪಾರ್ವತಿಯರ ಆಶೀರ್ವಾದ ಇದೆ, ಎಸ್ಪೆಷಲಿ ಸರಸ್ವತಿ ದೇವಿಯ ಆಶೀರ್ವಾದ ಇದೆ ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು ಅಪ್ಡೇಟನ್ನ, ಗ್ರೋತನ್ನ ಕೂಡ ನೋಡ್ತೀರಾ. ಸಾಕಷ್ಟು ಕನ್ಫ್ಯೂಷನ್ನಲ್ಲಿ ಇರ್ತೀರಾ, ಯಾವ ಕಡೆ ಹೋಗಬೇಕು, ನೆಕ್ಸ್ಟ್ ಡೆಸ್ಟಿನಿ ಏನು, ಇದನ್ನ ಯೋಚನೆ ಮಾಡ್ತಾ ಇರ್ತೀರಾ ಅಂತ ಅನ್ಸುತ್ತೆ. ಪಾಪುಗೋಸ್ಕರ ಕಾಯ್ತಾ ಇರೋರಿಗೆ ಖಂಡಿತವಾಗ್ಲೂ ಪಾಪು ಬರುತ್ತೆ ಅನ್ನುವಂಥದ್ದು ಇದೆ. ಕನಸಿನಲ್ಲಿ ಅಥವಾ ನನಸಿನಲ್ಲಿ ಯೋಗಿಗಳ ದರ್ಶನ ಆಗತ್ತೆ, ಯೋಗಿಗಳ ಮಾರ್ಗದರ್ಶನ ಆಗತ್ತೆ, ಗುರುಗಳ ದರ್ಶನ, ಗುರುಗಳ ಮಾರ್ಗದರ್ಶನ ಸಿಗತ್ತೆ. ದೈವ ನಿರ್ಣಯ ಆಗಿದೆ ನಿಮಗೆ ಒಂದಷ್ಟು ಸಮಥಿಂಗ್ ಏನೋ ಯೂನಿವರ್ಸಲ್ ಕೋಡ್ ಥರ ಇದೆ, ಕನೆಕ್ಟ್ ಆಗತ್ತೆ. ಸೊ ಹ್ಯಾಪಿ ಮ್ಯಾರೇಜ್ ಲೈಫ್ ಆಗತ್ತೆ ವ್ಯಾಲೆಂಟೈನ್ ಮಂತ್ ಇರೋದ್ರಿಂದ. ನಿಮ್ಮ ಪಾರ್ಟ್ನರ್ ನಿಮಗೆ ಈ ಲೈಫಲ್ಲಿ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರೋರಿಗೆ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ಸಿಗ್ತಾರೆ ಈ ಮಂತ್, ಮ್ಯಾರೇಜ್ ಆಗುವಂಥದ್ದು ಇದೆ. ಸೊ ನನಗೆ ಇಲ್ಲಿ ಯಾರೋ ಯಾರನ್ನೋ ಪ್ರೀತಿಸಿ ಅವರು ಸಿಕ್ಕಿಲ್ಲ ಅಂತ ಅವ್ರ ಮನೆಯವ್ರೇನೋ ನೆಗೆಟಿವಿಟಿ ಮಾಡಿ ಯಾರನ್ನೋ ಕೊಂದಿರೋ ಹಾಗೆ ಕಾಣಿಸ್ತಾ ಇದೆ. ಸೊ ಅದಕ್ಕೆ ನಾನೇನು ಉತ್ತರ ಕೊಡೋದಕ್ಕಾಗೋದಿಲ್ಲ, ಅವ್ರ ಕರ್ಮ ಅವರಿಗೆ ರಿಟರ್ನ್ ಆಗತ್ತೆ ಸಮಯ ಬಂದಾಗ. ಸೊ ಎಲ್ಲೋ ಒಂದು ಕಡೆ ಕೆಲವ್ರಿಗೇನು ಹೇಳೋದಕ್ಕಾಗೋದಿಲ್ಲ, ಅವರಿಗೆ ಬುದ್ಧಿ ಇದೆಯೋ ಬುದ್ಧಿ ಇಲ್ವೋ, ಇಷ್ಟ ಇಲ್ಲ ಅಂದರೆ ಜಗಳ ಮಾಡಬೇಕು ಅಥವಾ ದೂರ ಮಾಡ್ಕೊಳ್ಬೇಕು, ಒಬ್ಬರನ್ನ ಕೊಲ್ಲೋ ಮಟ್ಟಕ್ಕೆ ಹೋಗಬಾರ್ದು. ಬಟ್ ಆ ಥರ ಆಗಿದೆ. ಈಗ ಅತೃಪ್ತ ಆತ್ಮಗಳಿಗೆ ಹೇಗೆ ಪರಿಹಾರ ಮಾಡ್ತೀರೋ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೈಕ್ ಒಂದು ವಿಶೇಷವಾದ ಟಾಪಿಕ್ ಕಾಣಿಸ್ತಿದೆ, ಅದನ್ನ ನೀವು ನಂಬ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ಎಲ್ಲೋ ಒಂದು ಕಡೆ ಈಗ ನಾವು NH highway ಆ ಥರ ಎಲ್ಲ ಹೈವೇ ರೋಡ್ಸ್ ಅಥವಾ ದಾರಿ ಕಾಣಲಿಲ್ಲ ಅಂದರೆ ಒಂದು ದಾರಿ ಗೊತ್ತಾಗತ್ತಲ್ಲ ನಮಗೆ, ಈ ಒಂದು ಊರಿಂದ ಒಂದು ಊರಿಗೆ ಕನೆಕ್ಟ್ ಮಾಡೋದು. ಹಾಗೇನೆ ಯಾವುದೋ ಒಂದಷ್ಟು ಸ್ಪಿರಿಟ್ಸಿಗೆ ಅಥವಾ ಪಿತೃದೇವತೆಗಳಿಗೆ ಮಾರ್ಗದರ್ಶನ ಅಥವಾ ದಾರಿ ಗೊತ್ತಾಗ್ತಾ ಇಲ್ಲ ಅನ್ನೋರಿಗೆ, ಅಥವಾ ಒಂದಷ್ಟು ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಅವರಿಗೆಲ್ಲ ದಾರಿ ತೋರಿಸ್ತೀರಾ, ದಾರಿ ಕಾಣಿಸುತ್ತೆ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮಿಂದ ದೂರ ಆಗ್ತಾರೆ, ಬಟ್ ಬೆಟರ್ಮೆಂಟಿಗೆ ಆಗ್ತಾರೆ ಅನ್ನುವಂಥದ್ದು ಇದೆ. ಮೂರು ಖಂಡಗಳು ಮುಂದಿನ ದಿನಗಳಲ್ಲಿ ಒಂದಾಗುತ್ತೆ ಅನ್ನುವಂಥದ್ದು ಇದೆ. ಮೂರು ಖಂಡಗಳು ಒಂದಾಗತ್ತೆ ಅಂತ. ಹೊಸ ಕಾರ್ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಚಿರತೆನೋ ಅಥವಾ ಹುಲಿನೋ ಭೇಟಿಯಾಡ್ತಾರೆ, ಅದೊಂದು ವಿಡಿಯೋ ವೈರಲ್ ಆಗುತ್ತೆ ಅಂತ ಇದೆ. ಯಾರೋ ತುಂಬ ವಿನ್ನಿಂಗ್ ಮೂಮೆಂಟ್ ಏನೋ ಟ್ರೋಫಿನ ತಗೊಂಡು ಬಂದು ತೋರಿಸ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಸೊ ವಿನ್ನಿಂಗ್ ಟ್ರೋಫಿನ ತೋರಿಸ್ತಾ ಇದ್ದಾರೆ ಎತ್ಕೊಂಡು ಖುಷಿಯಾಗಿ ಆ ಥರ. ಸಾಕಷ್ಟು ಖಂಡಗಳು ತೇಲುತ್ತೆ ಅನ್ನುವಂಥದ್ದು ಇದೆ. ಒಂದು ದೊಡ್ಡ ಗುಹೆ ಕೂಡ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ವೈಷ್ಣೋದೇವಿಯ ಆಶೀರ್ವಾದ ಯಾರನ್ನೋ ಕೂಗಿ ಕರೆಯುತ್ತೆ, ಅಲ್ಲಿ ಹೋಗ್ತಾರೆ ಅನ್ನುವಂಥದ್ದು ಇದೆ. ಅಲ್ಲಿ ಹೋಗಿ ಬಂದಮೇಲೆ ಅವರು ಟೋಟಲಿ ಬೇರೆ ಪರ್ಸನ್ ಆಗಿರ್ತಾರೆ ಅಂತ ಅನ್ನಿಸ್ತಾ ಇದೆ. ಲೈಕ್ ಭೂಮಿನ ಒಂದು ಹೋಲ್ ಮಾಡಬೇಕು ಅಂತ ತುಂಬ ಪ್ರಯತ್ನ ಪಟ್ಟಿದ್ರು. ಇನ್ನು ಮುಂದಿನ ದಿನಗಳಲ್ಲಿ ಭೂಮಿಲಿ ಹೋಲ್ ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಇಡೀ ಯೂನಿವರ್ಸ್ ನಿಮ್ಮನ್ನ ವಾಚ್ ಮಾಡ್ತಾ ಇದೆ, ನೋಡ್ತಾ ಇದೆ. ಸಾಕಷ್ಟು ಪಾಸಿಟಿವ್ ಆಗಿ ಇದೆ, ಸಾಕಷ್ಟು ಪಾಸಿಟಿವ್ ಎನರ್ಜಿ ಕೂಡ ಇದೆ. ಸೊ ಫೈನಾನ್ಷಿಯಲಿ ಕೂಡ ಸಕ್ಸಸ್ ಇದೆ. ಹೊಸ ಮನೆ ಕಟ್ಟುವಂಥದ್ದು, ಗಾಡಿ ತಗೊಳ್ಳುವಂಥದ್ದು, ಕೋರ್ಟ್ ವಿಚಾರಗಳು ನಿಮ್ಮಂತೆ ಆಗುವಂಥದ್ದು, ಹಿರಿಯರ ಆಶೀರ್ವಾದ ಸಿಗುವಂಥದ್ದು, ಪ್ರಾಣಿಗಳನ್ನ ಸಾಕುವಂಥದ್ದು, ಲೈಕ್ ಪಿಗ್ ಫಾರ್ಮ್ ಕೂಡ ಯಾರೋ ಮಾಡ್ತೀರಾ ಅಂತ ಇದೆ. ನೀರಿನ ಒಳಹರಿವು ಹೆಚ್ಚಾಗತ್ತೆ ಅನ್ನುವಂಥದ್ದು ಇದೆ. ಜ್ಯೋತಿರ್ಲಿಂಗ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಇನ್ನ ಒಂದು ಜ್ಯೋತಿರ್ಲಿಂಗ ಇದೆ, ದ್ವಾದಶ ಜ್ಯೋತಿರ್ಲಿಂಗ ಎಲ್ರಿಗೂ ಗೊತ್ತು, ಬಟ್ ಇನ್ನ ಜ್ಯೋತಿರ್ಲಿಂಗ ಇದೆ, ಅದು ಕೂಡ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ನಾಗದೇವರ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. ಮತ್ತೆ ಆಗ್ಲೇ ಹೇಳ್ದಂಗೆ ನಾಗದೇವರು ಏನಾದರೂ ಕಾಣಿಸ್ಕೊಂಡ್ರೆ ಅಥವಾ ಅದರ ಏನು ಹೇಳ್ತಾರೆ ಪೊರೆ ಕಾಣಿಸ್ಕೊಂಡ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸಂಸ್ಕಾರನ ಮಾಡಿ ಅನ್ನುವಂಥದ್ದು ಇದೆ.
ಸೊ ಅದೇನೋ ಒಂದು ಗಾದೆ ಇದೆ ಅಲ್ಲ, ಬುದ್ಧಿವಂತ ಬಾಲು 5ನೇ ಕ್ಲಾಸು ಫೇಲು ಅಂತ. ಸೊ ಆ ಥರ ತುಂಬ ಬುದ್ಧಿವಂತರು, ತುಂಬ ಶ್ರಮ ಹಾಕ್ತೀರಾ, ಆದರೆ ಎಲ್ಲೋ ನಿಮ್ಮ ಓವರ್ ಬುದ್ಧಿವಂತಿಕೆ ನಿಮ್ಮ ಜೀವನನ ಚಿವುಟಿ ಹಾಕದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಯಶಸ್ಸು ಇದೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ಕೋಪನ ಕಮ್ಮಿ ಮಾಡ್ಕೊಂಬಿಟ್ಟಿದ್ದೀರಾ. ಜೊತೆಗೆ ಒಬ್ಬ ಸ್ಟಾರ್ ಆಗಿ ಖಂಡಿತವಾಗ್ಲೂ ಬೆಳಿತೀರಾ. ಮುಂದಿನ ದಿನಗಳಲ್ಲಿ ನಿಮ್ಗೆ ಸ್ಟಾರ್ಡಮ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಬಾಡಿ ಟೆಂಪ್ರೇಚರ್ನ ಚೆನ್ನಾಗಿಟ್ಕೊಳ್ಳಿ, ಬೆಚ್ಚಗಿರಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ಯಾವಾಗ ಯಾವಾಗ ಮಾರ್ಗದರ್ಶನ ಬೇಕೋ ಅವಾಗವಾಗ ಡಿವೈನ್ ನಿಮ್ಗೆ ಮಾರ್ಗದರ್ಶನನ ಕೊಡುತ್ತೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಸಣ್ಣ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಬಾಯಿ ಕಟ್ ಹಾಕಿದ್ದಾರೆ, ಅದನ್ನ ರಿಮೂವ್ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ, ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಕೆಲವರಿಗೆ ನಂದೀಶ್ವರನ ಆಶೀರ್ವಾದ ಕೂಡ ಸಿಗ್ತಾ ಇದೆ. ಸೊ ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ, ಮಾಡಿ. ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಇಷ್ಟ ಬಂದಂಗೆ ಬದುಕಿ. ಹ್ಯಾಪಿ ವ್ಯಾಲೆಂಟೈನ್ ಮಂತ್ ಅಂತ ಹೇಳ್ತಾ ಪ್ರೀತಿನ ಪ್ರೀತಿಯಿಂದ ಹೋಲಿಸ್ಕೊಳ್ಳಿ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಆರೋಗ್ಯವಾಗಿ ಇರಲಿ ಅಂತ ಕೇಳ್ಕೊಳ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ. ಇಲ್ಲಿ ಹೀಲಿಂಗ್ ಹಾಕಿದ್ದೀನಿ, ಹೀಲಿಂಗ್ ತಗೊಳ್ಳಿ. ನಿಮ್ಮ ವಿಶ್ ಏನಾದರೂ ಇದ್ರೆ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಆಗುತ್ತೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹೇಮ ಪರ್ವತಗಳು ಕೂಡ ಕರಗ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ. ಒಳ್ಳೆದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.
The Sri Vagdevi Tarot channel is so glad to see you again. Thank you for watching our tarot card readings today.